ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಕೇರಳದ ಕೊಡುಂಗಲ್ಲೂರಿನ ಐಶ್ವರ್ಯ. ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅನಂತಕೋಟಿ ಪಾದ ಪ್ರಣಾಮಗಳು. ಶ್ರೀ ಪರಂಜ್ಯೋತಿ ಕಲ್ಕಿಯವರು ನನ್ನ ಮಗನಿಗೆ ಉಡುಗೊರೆಯಾಗಿ ನೀಡಿದ ಅದ್ಭುತ ಅನುಭವವನ್ನು ನಾನು ನಿಮ್ಮೊಂದಿಗೆ ಕೃತಜ್ಞತೆಯಿಂದ ಹಂಚಿಕೊಳ್ಳಲು ಬಯಸುತ್ತೇನೆ. ನನ್ನ ಮಗ ಅಕ್ಷಯ್ಗೆ ಎಂಟು ವರ್ಷ. ಎರಡು ವರ್ಷದಿಂದ ಅವನು ಅಸ್ತಮಾದಿಂದ ಬಳಲುತ್ತಿದ್ದ. ಚಳಿಗಾಲದಲ್ಲಿ ಅವನು ಬಳಲುವುದು ಮತ್ತಷ್ಟು ಹೆಚ್ಚಾಗುತ್ತಿತ್ತು. ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಗವದ್ ಧರ್ಮಕ್ಕೆ ಬಂದೆ. ನಾವು ಪವಿತ್ರವಾದ ವರದೀಕ್ಷಾ ಮಾಲೆಯನ್ನು ಧರಿಸುವ ಆಶೀರ್ವಾದವನ್ನು ಪಡೆದೆವು. ಮಾಲಾಧಾರಣೆಯ ಸಮಯದಲ್ಲಿ ಈ ಕಾಯಿಲೆಯಿಂದ ಅಕ್ಷಯ್ ಸಂಪೂರ್ಣವಾಗಿ ಚೇತರಿಸಿಕೊಳ್ಳಬೇಕೆಂದು ಪ್ರಾರ್ಥಿಸಿದೆ. ಅವನೂ ಸಹ ಆಳವಾಗಿ ಪ್ರಾರ್ಥಿಸಿದ. ವರದೀಕ್ಷಾ ಮಾಲೆಯನ್ನು ಧರಿಸಿದ ಐದನೇ ದಿನದಿಂದ ಅವನಿಗೆ ಯಾವುದೇ ಉಬ್ಬಸ ಅಥವಾ ಉಸಿರಾಟದ ಸಮಸ್ಯೆಗಳಿಲ್ಲದಿರುವುದನ್ನು ಗಮನಿಸಿದೆ. ಶ್ರೀ ಅಮ್ಮ ಭಗವಾನರ ದರ್ಶನಕ್ಕಾಗಿ ಏಕಂ ದೇವಸ್ಥಾನಕ್ಕೆ ಪ್ರಯಾಣಿಸಿದ ನಂತರವೂ ಅವನು ಚೆನ್ನಾಗಿಯೇ ಇದ್ದ. ಹಿಂತಿರುಗಿದ ನಂತರ ಅವನ ವೈದ್ಯರನ್ನು ಸಂಪರ್ಕಿಸಿದೆವು. ಅವನು ಈ ಸಮಸ್ಯೆಯಿಂದ ಈಗ ಬಹುತೇಕ ಗುಣಮುಖನಾಗಿದ್ದಾನೆ ಎಂದು ಪರೀಕ್ಷೆಯು ತೋರಿಸಿತ್ತು. ಅವನಲ್ಲಿ ಉಂಟಾದ ಬದಲಾವಣೆಯನ್ನು ಕಂಡು ವೈದ್ಯರಿಗೂ ಆಶ್ಚರ್ಯವಾಯಿತು. ವೈದೀಶ್ವರ ಶ್ರೀ ಪರಂಜ್ಯೋತಿ ಕಲ್ಕಿ, ನಿಮಗೆ ಅಪಾರ ಧನ್ಯವಾದಗಳು ಮತ್ತು ಅನಂತಕೋಟಿ ಪಾದ ಪ್ರಣಾಮಗಳು.